ನಾ ಮತ್ತೆ ಮರುಕೊಳಿಸ್ತಾ ಇದ್ದೀನಿ ಸ್ವಲ್ಪ ಎಕ್ಕ ಕೊಟ್ರ ಸ್ವಲ್ಪ ಎಕ್ಕ ಕೊಡ್ರಿ ಲೈಟ್ ಆಗಿ ಸೌಂಡ್ ಸಿಸ್ಟಮ್ ಓಕೆ ಒಂದು ಗಿಡದ ಮೇಲೆ ಇಪ್ಪತ್ತು ಪಕ್ಷಿಗಳು ಕುಂತಿರುತ್ತವ ಬ್ಯಾರೆ ಬ್ಯಾರೇನ ಹಾಡ್ತಿರ್ತಾವ ಜೀವನದೊಳಗೆ ನೆಮ್ಮದಿಯಾಗಿರಬೇಕಾಗ್ತದ ನೆಮ್ಮದಿ ಅಂಗಡಿ ಒಳಗ ಸಿಗುತ್ತದೆ ನೆಮ್ಮದಿ ಅಂಗಡಿ ಒಳಗೆ ಸಿಗುದಿಲ್ಲ ನಮ್ಮ ಒಳಗ ಇರುತ್ತದ ಒಂದು ಊರೊಳಗೊಬ್ಬ ಶ್ರೀಮಂತ ಇರ್ತಾನ ಬರೀ ದುಡ್ಡು ಮಾಡುದು ಒಂದ ಕೆಲಸ ಆಗಿರ್ತದ ಅವಾಗ ಸರಿಯಾಗಿ ಹಸಿವಾಗ್ತಿರುದಿಲ್ಲ ನಿದ್ದೆ ಬರುತ್ತಿರುದಿಲ್ಲ ಅದು ಒಬ್ಬ ಬಡವಾಗ ಕಣ್ ತುಂಬಾ ನಿದ್ದೆ ಬರುತ್ತಿರುತ್ತದ ಹಸಿ ಆಗ್ತಿರ್ತದ ಇದ್ರೊಳಗೆ ನೆಮ್ಮದಿಯಾಗಿ ಯಾರಿದ್ದಾರೆ ಅಲ್ಲೇ ಅವ್ರ ಈ ತರ ಮಾತಾಡ್ತಾರೆ ಸೊ ಇದಾದ್ಮೇಲೆ ನಿಮ್ಮ ಮುಂದೆ ನಮ್ಮ ಕೊಪ್ಪಳದ ಆಗಿನ ಗವಿಸಿದ್ದೇಶ್ವರ ಸ್ವಾಮೀಜಿ ಅವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ ಅವರ ಒಂದು ಮೇಮಿಕಿರಿ ನಿಮ್ಮ ಮುಂದೆ ಯಾವ ವ್ಯಕ್ತಿ ದೊಡ್ಡವ್ ಆಗ್ತಾನ ಅಂದ್ರ ದುಡ್ಡಿರಾವ ದೊಡ್ಡ ಮನಿ ಕಟ್ಟಿಸ್ತೇ ದೊಡ್ಡ ವ್ಯಕ್ತಿ ಆಗುದಿಲ್ಲ ದೊಡ್ಡ ಮನಸ್ಸಿರಾವ್ ದೊಡ್ಡ ವ್ಯಕ್ತಿ ಆಗ್ತಾನ ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರ ನೀರಾಶಿ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ ಯಾರ ಹಸಿದ್ ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ ಯಾರರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ವರಿಸಿ ನಿಮ್ ಜೊತೆ ನಾನು ಇದೀನಿ ಅನ್ನೋಂತಹ ನಾಲ್ಕು ಮಾತಾಡಿ ಬಿಡ್ರಿ ಈ ಜಗತ್ತಿನ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುತ್ತೆ ಇಲ್ಲ ಇದು ಪ್ರೇಮದ ಬದುಕದ ಅವರ ಒಂದು ಧ್ವನಿ ಈ ತರ ಬರುತ್ತೆ ಸೊ ಇದಾದ್ಮೇಲೆ ನಿಮ್ಮ ಮುಂದೆ ನಮ್ಮ ಡಿ ಬಾಸ್ ಡಿ ಬಾಸ್ ಅವರ ಅಭಿಮಾನಿ ಇದ್ರ ಏನ್ರಿ ಬಹಳ ಕ್ರೇಜ್ ಐತೆ ಅಲ್ಲ ನಿಮ್ಮ ಒಂದು ಕೂ ಕೆಳಕತ್ತಿರ ಬಹಳ ಓಕೆ ಬಾಸ್ ಅವರ ಒಂದು ಧ್ವನಿ ನಿಮ್ಮ ಮುಂದೆ షా ఇష్టపడతా ఎలా తా సమా గురు నమస్కారం డైలాగ్ హతీన హక్కు అర్శ కుంక్ బావుట బరీతారావుట ముట్టమక్ ముట్ట ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿನಾಯಿಗೆ ಗೊತ್ತೈತಿ ಇದು ಕೆಚ್ಚದೆ ಕಳಗುಳ ಹುಟ್ಟಿರೋ ನಾಡೈತಿ ಅಂಜಿಕೆ ಅನ್ನೋದು ಹರಿದ್ರೀಡೈತಿ ಕಿತ್ತರು ದೇಶಾಭಿಣಾಮ ದೇಶ ಮಕ್ಕಳ ನೀನು ಜೀವ ತೋರಿಸ್ತಿ ಬದುಕು ಆಸೆ ನಿಮಗಿದ್ದ ನಿಮ್ಮನ್ನು ಸಾಸಿ ನಮಗೂ ಇಲ್ಲ ತಾಯಿ ಆಸ್ಥಾನಕ್ಕೆ ಬಂದು ತಾಯಿ ಗಾಚರಣೆ ಅಷ್ಟು ಸೊಕ್ಕೆ ಅಲ್ಲ ನಿನಗ ಎಲ್ಲಿ ಕಟ್ಟಳಿ ಮಾಡೋ ಅಧಿಕಾರ ಇರುವುದು ಇದ್ರ ನಮ್ದೆ ಆಗಿರ್ಬೇಕು ಚೆನ್ನ ಅವರು ಸಿದ್ಧಾರ್ಥ ಅವರು ಇನ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ತುಂಬಾ ತುಂಬಾ ದೊಡ್ಡ ದೊಡ್ಡ ನಮಸ್ಕಾರಗಳು ಅವರಿಗೆ ನಾನು ಒಂದು ಕಲ್ಯಾಣ ಮೆಚ್ಚಿ ಸೊ ಇದಾದ್ಮೇಲೆ ಈಗ ನಮ್ಮ ಈ ಒಂದು ವೇದಿಕೆ ಮೇಲೆ ನಮ್ಮ ಸಾಹಸ ಸಿಂಹ ಅಭಿನ ಭಾಗವ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಕರೆಸ್ತಾ ಇದ್ದೇನೆ ಸಿಂಹ ಎಂಟ್ರಿ ಕೊಟ್ಟರೆ ಯಾವ ತರ ಇರ್ತಿ ಅಂತ ಒಂದು ಮೇಮಿಕ್ರಿ ಫ್ಯಾಕ್ಟ್ರಿ ಕಟ್ಟೋಕೆ ಫಸಲ್ ಕೊಡೋ ಭೂಮಿನೇ ಆಗ್ಬೇಕಾ ಬೇರೆ ಕಡೆ ಜಾಗ ಆಗಲ್ವಾ ನೀನು ಕಾಣೋದು ಬೆಂದಿರು ಬಿಳಿ ಅಣ್ಣನ ಬತ್ತ ನೆಂದ್ರು ಕಂಡಿದ್ದೀಯಾ ಅಣ್ಣದು ತುತ್ತು ನಿನ್ನ ಕೈಯ ಬರಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ರೀತಿ ಅಂತ ಗೊತ್ತಾ ನಿನಗೆ ನೀನು ಮಂತ್ರಿ ಆದ್ರೆ ನಾನು ರಾಜ ನಮ್ಮಿಂದ ನೀನು ನಾವಲ್ಲ ನೀನು ಕುರ್ಚಿ ಯಾವ ಬೇಕಾದ್ರೂ ಬೀದೋತದೆ ಆದ್ರೆ ನಮ್ದು ಹಾಗಲ್ಲ ಸಾಯೋ ಗಂಟ ನಾವೇ ರಾಜ ಅವ್ರದ್ದು ಈ ತರ ಬರುತ್ತೆ ಸೊ ಇದಾದ್ಮೇಲೆ ಇನ್ನು ತುಂಬಾ ನೆಟ್ಟಿದ್ದಾರೆ ಎಲ್ರನ್ನ ಕರೆಸುವಂತಹ ಒಂದು ಯಾರಂತ ಮಾಡಿ ಲವ್ಸು ನನ್ನ ಲೈಫ್ ನನ್ನ ವೈಫು ಆ ಲವ್ಸು ಅವ್ಲಿ ಜಾತ್ರೆ ಆಗ ಮೆರವಣಿಗೆ ಆಗೋಣ ಯುವತಿ ಆಕೆ ಹೊತ್ಕೊಂಡೋಗ ಪಲ್ಲಕ್ಕಿನ ಅವನೌನಾ ಪಲ್ಲಕ್ಕಿ ಹೊಕ್ಕ ಬಾಳ್ ಮಗ ನಾ ಬಾಳ ಆತು ನಮ್ದು ರಾಜ ಅಂತಲ್ಲ ರೊಕ್ಕ ತಗೊಂಡು ಹೋಗು ರಗಡು ಕಳಿಸ್ತೀನಿ ನನ್ನ ಬಂಗಾರ ತೋಟಿ ಅಲ್ಲು ಅವ್ರು ಈ ತರ ಬರ್ತೆ ಸುಧಾರಣೆ ಇನ್ನು ತುಂಬಾ ನೆಟ್ಟರಿದ್ದಾರೆ ಎಲ್ರನ್ನ ವೇದಿಕೆ ಮೇಲೆ ಕರೆಸುವಂತಹ ಪ್ರಯತ್ನ ಈಗ ಒಂದು ಅದ್ಭುತವಾದಂತಹ ಸ್ವಾಮೀಜಿ ಅವರ ಒಂದು ಇತ್ತೀಚೆಗೆ ಹಿಡಿಯೋ ಬಿಟ್ಟಿದೆ ಒಂದು ಇಪ್ಪತ್ತು ಲಕ್ಷ ಓಡಿದೆ ಎಲ್ಲ ನಿಮ್ಗಳ ಒಂದು ಸಹಕಾರ ನಿಮ್ಗ ಒಂದು ಪ್ರೀತಿ ವಿಶ್ವಾಸ ಇದೇ ತರ ಇರಲಿ ಎಲ್ಲ ಕಲೆಯದರ ಮೇಲೆ ತುಂಬಾ ಖುಷಿ ಆಗ್ತಾ ಇದೆ ಇದೇವರೆಗೂ ಬಹಳ ಅದ್ಭುತವಾದ ಪರಮ ಪೂಜ್ಯ ಕಂಠಸಿರಿಯನ್ನ ಮತ್ತು ಹಲವಾರು ರಾಜಕೀಯ ಮತ್ತು ಚಿತ್ರರಂಗದ